ಹಲೋ ಭಾಯ್ ನಮಸ್ಕಾರ ನೀವು ನೋಡ್ತಾ ಇದ್ದೀರಾ ನಿಮ್ಮ ಮೆಚ್ಚಿನ ಯೂಟ್ಯೂಬ್ ಚಾನಲ್ ಸಂತೋಷ್ ಅಲಿನ್ ಒನ್ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಶಿಕ್ಷಕರ ನೇಮಕಾತಿಯ ಕುರಿತು ಒಂದು ಮೇಜರ್ ಆಗಿರುವಂತಹ ಅಪ್ಡೇಟ್ ಬರ್ತಾ ಇರುವಂಥದ್ದು ಅದು ಕೆ ಕೆ ವಿಭಾಗಕ್ಕೆ ಕಲ್ಯಾಣ ಕರ್ನಾಟಕ ವಿಭಾಗಕ್ಕೆ ಸಂಬಂಧಪಟ್ಟಾಗೆ ಒಂದು ಮೇಜರ್ ಅಪ್ಡೇಟ್ ಬರ್ತಾ ಇರುವಂಥದ್ದು ಅದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಲೈಕ್ ಕೊಡಿ ಶೇರ್ ಮಾಡಿ ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ನೋಟಿಫಿಕೇಶನ್ ಆಫ್ ಗೋಸ್ಟಿಗೆ ಈಗಾಗಲೇ ನಾವು ಟೀಚರ್ಸ್ ನೌಕರಿನ ಸುಮಾರು ಆರೂವರೆ ಸಾವಿರ ಕಲ್ಯಾಣ ಕರ್ನಾಟಕದಲ್ಲಿ ಮಾಡಬೇಕು ಅಂತ ಐಡೆಂಟಿಫೈ ಮಾಡಿದ್ದೀವಿ ಕೆಲವೇ ದಿನಗಳಲ್ಲಿ ನೋಟಿಫಿಕೇಶನ್ ಆಗುತ್ತದ ಈ ರೀತಿ ನಾವು ಪ್ಲ್ಯಾನ್ ಮಾಡಿದ್ದೀವಿ ಇಟ್ಸ್ ನಾಟ್ ದ್ಯಾಟ್ ವಿರ್ ಜಸ್ಟ್ ಸಿಟಿಂಗ್ ಐಡಲ್ ಈಗ ಹದಿನೈದು ಸಾವಿರ ಒಂದು ವರ್ಷ ಒಳಗಾಗಿ ನಿಮಗೆ ಯಾವ್ಯಾವ ಇಲಾಖೆಯಲ್ಲಿ ಎಷ್ಟು ಎಷ್ಟು ಮಾಡಿದ್ದೀವಿ ಅಂತ ನಿಮಗೆ ಪಟ್ಟಿ ಕೊಡ್ತೀವಿ ಮುಂದೆ ಬರ್ತಕ್ಕಂಥ ಎರಡು ವರ್ಷಗಳಲ್ಲಿ ಇಪ್ಪತ್ತೈದು ಸಾವಿರ ಹುದ್ದೆಗಳನ್ನು ಭರ್ತಿ ಮಾಡ್ತಕ್ಕಂಥ ಐಡೆಂಟಿಫಿಕೇಶನ್ ಕೂಡ ಮಾಡಿದ್ದೀವಿ ಒಂದ್ ನಿಮಿಷ ಅದೇ ಟೀಚರ್ಸ್ ಹೇಳ್ತಾ ಇದ್ದೀನಿ ಸುಮಾರು ಆರೂವರೆ ಸಾವಿರ ಅತಿ ಶೀಘ್ರದಲ್ಲಿ ಆರೂವರೆ ಸಾವಿರ ಟೀಚರ್ಸ್ ಅನ್ನ ಕನ್ಫರ್ಮ್ ಮಾಡ್ತಾ ಇದ್ದೀವಿ ಕಲ್ಯಾಣ ಕರ್ನಾಟಕದ ಹೇಳ್ತಾ ಇದೀನಿ ಇದ್ದೀನಿ ಇಲ್ಲ ಈಗ ಈಗ ಮೊದಲನೇ ಹಂತದಲ್ಲಿ ಈಗ ನಾನು ಹೇಳ್ತಾ ಇದ್ದೀನಿ ನಿಮ್ ಒಂದು ಒಂದು ವರ್ಷ ಅದೇ ಒಂದು ಕೆ ಕೆ ಆರ್ ಡಿ ಬಿ ಏನಂದ್ರೆ ಕಲ್ಯಾಣ ಕರ್ನಾಟಕ ಭಾಗದ್ದು ಈಗ ನಾವೇನು ಹುದ್ದೆಗಳವಲ್ಲ ಆರೂವರೆ ಸಾವಿರ ಐಡೆಂಟಿಫೈ ಮಾಡಿ ಇಡ್ಮಿಡಿಯೆಟ್ಲಿ ಕಾಲ್ ಮಾಡ್ತೀವಿ ವಿದಿನ್ ಒನ್ ಇಯರ್ ಅದನ್ನು ಸಿಕ್ಸ್ ಮಂತ್ಸ್ ರಿಕ್ರೂಟ್ಮೆಂಟ್ ಮಾಡಿ ಮತ್ತೆ ನೆಕ್ಸ್ಟ್ ಹಂತದಲ್ಲಿ ಮತ್ತೊಂದು ಹತ್ತು ಸಾವಿರ ಈ ರೀತಿ ನಾವು ಪ್ಲಾನ್ ಮಾಡಿದ್ದೀವಿ ಕಲ್ಯಾಣ ಕರ್ನಾಟಕದ ಭಾಗದ ಮಕ್ಕಳಿಗೆ ನಮ್ಮ ಭಾಳ ಸ್ಪಷ್ಟವಾಗಿರ್ತಕ್ಕಂಥ ಸರ್ಕಾರದ ಒಂದು ಭರವಸೆ ಏನಿದೆ ಅಂದರೆ